karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕನಕಪುರದಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಕಾಲೇಜಾದಂಥ ರೂರಲ್ ಕಾಲೇಜ್ ಪದವಿ ಕಾಲೇಜಿನಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಬರ್ತಕ್ಕಂಥ ವಿದ್ಯಾರ್ಥಿ ವೇತನವನ್ನ ಸುಮಾರು ಅರವತ್ತೊಂದು ಲಕ್ಷ ರೂಪಾಯಿಗಳನ್ನ ಇವರು ಇಟ್ಕೊಂಡು ಮಕ್ಳಿಗೆ ಕೊಡದೇನೆ ಮೋಸ ಮಾಡಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಮೇಲೆ ಮತ್ತು ಆಡಳಿತ ಮಂಡಳಿ ಮೇಲೆ ಸೂಕ್ತವಾದ ತನಿಖೆ ಆಗಲಿ. ಇವ್ರು ಯಾವ ಉದ್ದೇಶಕ್ಕೋಸ್ಕರ ಇಟ್ಕೊಂಡಿದ್ರು ಮತ್ತೆ ಅವ್ರಿಗೆ ಏನಕ್ಕೆ ಕೊಟ್ಟಿಲ್ಲ ಅಂತ ಅನ್ನೋದನ್ನ ನಾವು ಮನ ಮನ ಮನನ ಮಾಡ್ಕೋಬೇಕು ಅಂತಂದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಇದು ಕಂಪ್ಲೀಟ್ಲಿ ಅಟ್ರಾಸಿಟಿ ಕೇಸ್ ಅಂಡರಲ್ಲೇ ಇವರು ಮಾಡಿರುವಂತದ್ದು. ಯಾವ ಅಟ್ರಾಸಿಟಿ ಕೇಸ್ ಅಂತಂದ್ರೆ ಎಕನಾಮಿಕಲ್ಲಿ ಇವರು ಪ್ರಬಲರಾಗಬಾರ್ದು, ದುರ್ಬಲರಾಗೇ ಇರಬೇಕು ಅನ್ನೋ ಉದ್ದೇಶದಿಂದ ಅವರಿಗೆ ಹಣವನ್ನು ಕೊಡದೇನೆ ಮತ್ತೆ ಇವ್ರ ಪರವಾಗಿ ಯಾರು ಕೇಳಲ್ಲ, ಯಾರು ಹೇಳಲ್ಲ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಇಲ್ಲಿ ದುರ್ಬಲವಾಗಿ ಆ, ಇರೋದ್ರಿಂದ ಯಾರನ್ನು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಪ್ರತಿ ವರ್ಷ ಕೂಡ ವಿದ್ಯಾರ್ಥಿಗಳಿಗೆ ಹಣವನ್ನ ಇದು ಕಳಿಸ್ತಾ ಇದ್ರು ಕೂಡ ಸಮಾಜ ಕಲ್ಯಾಣ ಇಲಾಖೆಯು ಅವ್ರಿಗೆ ನೀಡಬೇಕಾದಂತಹ ಹಣವನ್ನ ನೀಡಿದ್ದಾರಾ ಇಲ್ವಾ ಅಂತ ಒಂದು ಪರಿಶೀಲನೆ ಮಾಡ್ಬೇಕಾಗಿತ್ತು. ಇವರು ಪರಿಶೀಲನೆ ಮಾಡದೇ ಇರೋ ಕಾರಣ ಯಾರು ಕೇಳಲ್ಲ ಅನ್ನೋ ನಿಟ್ಟಿನಲ್ಲಿ ವಿದ್ಯೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳ ಹಣವನ್ನ ಸುಮಾರು ಅರವತ್ತೊಂದು ಲಕ್ಷ ರೂಪಾಯಿ ಹಣವನ್ನ ಇವ್ರು ಇಟ್ಕೊಂಡು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅನ್ಯಾಯವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಇದ್ದಂತ ಎಲ್ಲಾ ಆ, ಸಿಬ್ಬಂದಿ ವರ್ಗದವರ ಮೇಲೆ ಮತ್ತೆ ಆಡಳಿತ ಮಂಡಳಿಯವರ ಮೇಲೆ ಸೂಕ್ತವಾದ ತನಿಖೆಯಾಗಿ ಅವ್ರ ಮೇಲೂ ಕೂಡ ಪ್ರಕರಣ ದಾಖಲಾಗಬೇಕು ಅಂತ ಹೇಳ್ತಾ ಈ ಇಷ್ಟು ಹಣವು ಕೂಡ ಮರಳಿ ಬಡ್ಡಿ ಸಮೇತ ಸರ್ಕಾರಕ್ಕೆ ಹಿಂತಿರುಗಿಸ್ಬೇಕು. ಇಲ್ಲವಾದ್ರೆ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಎಷ್ಟು ಜನ ಸುಮಾರು ಒಂದ್ ಸಾವಿರದಿಂದ ನಾನೂರು ಒಂದ್ ಸಾವಿರದಿಂದ ಐನೂರು ಜನ ಇದಾರಲ್ಲ, ಆ ಸ್ಟೂಡೆಂಟ್ಸ್ ಎಲ್ಲರಿಗೂ ಕೂಡ ಆ ವೇತನವನ್ನ ಕೊಡಬೇಕು ಅಂತ ನಮ್ಮ ಒತ್ತಾಯ ಬಹುಜನ್ ಸಮಾಜ ಪಾರ್ಟಿ ಆಗ್ರಹಿಸ್ತದೆ ಸರ್.
ಏನು ಎರಡ್ ಸಾವಿರದ ಹದಿನೈದರ ಹಿಂದಿಗೆ ಸ್ಕಾಲರ್ನ ಕಾಲೇಜ್ ಅಕೌಂಟ್ಗೆ ಹಾಕ್ತಿದ್ರು. ಎಸ್ ಸಿ ಎಸ್ ಟಿ ಮಕ್ಕಳ ಕಾಲೇಜ್ ಹಣವನ್ನ ಕಾಲೇಜ್ ಅಕೌಂಟ್ಗೆ ಹಾಕ್ತಾ ಇದ್ರು. ಈ ಹಣ ಏನಂತ ಬಳಕೆ ಆಗ್ತಾ ಇತ್ತು ಅಂದ್ರೆ ಅವ್ರ ಸ್ಕೂಲ್ ಫೀಸು ಮತ್ತೆ ಆಡಳಿತ ಇವರಿಗೆ ಸ್ಕಾಲರ್ಶಿಪ್ ಆಗಿ ಬಳಕೆ ಆಗ್ತಿತ್ತು. ಆದ್ರೂ ಕೂಡ ಇವ್ರು ಏನ್ ಮಾಡ್ತಿದ್ರು ಅಂದ್ರೆ ಇಲ್ಲಿ ಸರ್ಕಾರದವರು ಹಣ ಕೊಡೋರು, ವಿದ್ಯಾರ್ಥಿಗಳಿಗೂ ಕೂಡ ಫೀಸ್ ಕಟ್ಟಿಸ್ಕೊಳ್ಳೋರು. ಇವ್ರು ಫೀಸ್ ಕಟ್ಟಿಸ್ಕೊಳ್ಳೋದು ಹೆಂಗೆ ಅಂತಂದ್ರೆ ಆ ಏನು ಎಸ್ ಸಿ ಎಸ್ ಟಿ ಮಕ್ಕಳಿದ್ದಾರೋ ಐವತ್ತು ರೂಪಾಯಿ ಕಡಿಮೆ ಅಷ್ಟೇ, ಜನರಲ್ಗೂನು ಇವ್ರಿಗೂನು ಐವತ್ತು ರೂಪಾಯಿನೇ ಕಡಿಮೆ. ಇದನ್ನು ಕಟ್ಟಿಸ್ಕೊಂಡು ಇಲ್ಲಿ ಸ್ಕಾಲರ್ ದುಡ್ಡನ್ನು ಉಪಯೋಗಿಸ್ಕೊತಾ ಇದ್ರು. ಆ ಹಣ ಏನು ಸ್ಕಾಲರ್ ಹಣ ಇತ್ತು ಅದು ಹಂಗೆ ಶೇಖರಣೆ ಆಗ್ತಾ ಬಂತು. ನಮ್ಗೆ ಈ ಗಮನಕ್ಕೆ ಬಂದಕ್ಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದು ಹೋರಾಟ ಶುರು ಮಾಡ್ತೀವಿ. ಏನ್ ಹೋರಾಟ ಅಂತಂದ್ರೆ ಸರ್ಕಾರ ದುಡ್ಡನ್ನ ಕಟ್ಟಿಸ್ಕೋಬೇಕಾದ್ರೆ ನೀವ್ಯಾಕೆ ಮಕ್ಕಳ ತಾವು ಫೀಸ್ ಕಟ್ಟ ತಗೋತೀರಿ ಅನ್ನೋ ಒಂದು ಹೋರಾಟ ಶುರು ಆಗುತ್ತೆ. ಅವರು ಸಮಾಜ ಕಲ್ಯಾಣ ಇಲಾಖೆಯಿಂದನೂ ಕೂಡ ಆ ಏನು ಇದಕ್ಕೆ ಆಕ್ಷನ್ ತಗೊಳ್ಳಲ್ರು. ನಾವು ಲೋಕಾಯುಕ್ತಕ್ಕೆ ಹೋಗ್ತೀವಿ. ಅವರು ಏನ್ ಆರ್ಡರ್ ಮಾಡಿದ್ರು ಅದನ್ನ ತಕೊಂಡು ಲೋಕಾಯುಕ್ತಕ್ಕೆ ಹೋಗ್ತೀವಿ. ಲೋಕಾಯುಕ್ತರು ಇದು ಸತ್ಯ ಅನ್ಬಿಟ್ಟು ಒಂದು ಲೆಟರ್ ಹಾಕ್ತಾರೆ ಸಮಾಜ ಕಲ್ಯಾಣ ಇಲಾಖೆಗೆ, ಈ ದುರ್ಬಳಕೆ ಆಗ್ತಾ ಇದೆ, ಇದನ್ನ ನಿಲ್ಲಿಸ್ರಿ ಅಂತ. ಎರಡ್ ಸಾವಿರದ ಹದಿನೈದರಿಂದ ಈಚೆಗೆ ಇವಾಗ ಡೈರೆಕ್ಟ್ ಆಗಿ ವಿದ್ಯಾರ್ಥಿ ಹೆಸರಿಗೆ ಸ್ಕಾಲರ್ಶಿಪ್ ಹೋಗುತ್ತೆ. ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ನಿಂತಿದ್ದಲ್ಲ ಹಣ, ಈ ಸರ್ಕಾರದಿಂದ ಕೊಟ್ಟಿರುವಂತ ವಿದ್ಯಾರ್ಥಿ ವೇತನ ಇದು ಅರವತ್ತೊಂದು ಲಕ್ಷ. ಈ ಹಣನ ಇಪ್ಪತ್ನಾಲ್ಕವರೆಗೂ ಒಂದು ಪೈಸಾನು ಖರ್ಚು ಮಾಡಿರ್ಲಿಲ್ಲ, ಯಾರಿಗೂ ಕೊಡ್ಲೇ ಇಲ್ಲ ಇವ್ರು. ಇಪ್ಪತ್ತ ನಾಲ್ಕರ ನಂತರ ಒಂದು ಹೊಸ ಬಾಡಿ ಬರುತ್ತೆ. ಆ ಬಾಡಿ ಬಂದಕ್ಕೆ ಇದ್ಯಾವ್ದು ದುಡ್ಡು, ಏ ಇದು ಸ್ಕಾಲರ್ಶಿಪ್ ದುಡ್ಡು ಅಂದಕ್ಕೆ ಏ ತಗೊಳ್ರ ನೋಡ್ಕೊಳ್ಳೋಣ ಯಾರು ಕೇಳ್ತಾರೆ ಅಂತ ಅಂತೇಳಿ ಈ ಅರವತ್ತೊಂದು ಲಕ್ಷ ಹಣವನ್ನ ಇವರು ತಕೊಂಡು ದುರುಪಯೋಗ ಮಾಡ್ಕೊಂಡಿದ್ದಾರೆ. ದುರುಪಯೋಗ ಮಾಡ್ಕೊಂಡಿರೋದು ಯಾರು ಅಂತ ಅಂತಂದ್ರೆ ಆ ಕಾಲೇಜಿನ ಆಡಳಿತ ಮಂಡಳಿ. ಯಾವುದೇ ಹಣವನ್ನ ತಗೋಬೇಕಾದ್ರೆ ತಗೋಬೇಕಾದ್ರೆ ವಿದ್ಯಾರ್ಥಿ ವೇತನ ತಗೋಬೇಕಾದ್ರೆ ಆ ಹುಡುಗನ ಕೈಲಿ ಸಿಗ್ನೇಚರ್ ಮಾಡಿಸ್ಕೋತಾರೆ, ಹಣ ಕೊಡ್ತಾರೆ ಅವನಿಗೆ, ಅದೇ ಡಾಕ್ಯುಮೆಂಟ್ ಇರ್ಬೇಕು. ಅದ್ರ ಜೊತೆಗೆ ಇವ್ರು ಮಾಡಿರುವಂತದ್ದು, ಇವ್ರು ಏನ್ ಮಾಡಿದ್ರು, ಯಾವ ವಿದ್ಯಾರ್ಥಿಗಳಿಗೂ ಹೇಳಿಲ್ಲ, ಸ್ಕಾಲರ್ನು ಕೊಡ್ಲಿಲ್ಲ, ಅದನ್ನ ಪೆಂಡಿಂಗ್ ಮಾಡ್ಕೊಂಡು ಅರವತ್ತೊಂದು ಲಕ್ಷ ದುರುಪಯೋಗ ಮಾಡ್ಕೋತಾರೆ. ಈ ಮಾಡ್ಕೊಂಡ ಮೇಲೆ ಇದರ ಉದ್ದೇಶ ಏನು, ಯಾರು ಕೇಳಲ್ರು ಅಂತ. ಆಮೇಲೆ ಇದರಲ್ಲಿ ಯಾರ ಪಾತ್ರ ಜಾಸ್ತಿ ಇರ್ಬೇಕು ಅಂತ ಅಂದ್ರೆ ಒಂದು ಕುಟುಂಬ ಆದ್ಮೇಲೆ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಪಾತ್ರ ಜಾಸ್ತಿ ಇರ್ಬೇಕು. ಒಂದ್ಸರಿ ಹಣವನ್ನ ಕಳಿಸ್ಮೇಲೆ ವಿದ್ಯಾರ್ಥಿಗೆ ತಲುಪಿದ್ಯಾ ಇಲ್ವಾ ಅಂತ ಕೇಳ್ಬೇಕು. ಇವ್ರು ಇಲ್ಲಿವರೆಗೂ ಯಾವ್ದು ಕೇಳಿಲ್ಲ. ಏನೋ ಅರವತ್ತೊಂದು ಲಕ್ಷ ಇವ್ರು ತಗೊಂಡಿದ್ದರು, ಎಷ್ಟು ವರ್ಷದಿಂದ ಮಡಗಿದರು, ಈ ಬಡ್ಡಿ ಸಮೇತ ಸರ್ಕಾರ ಕಟ್ಬೇಕು, ಇಲ್ಲ ಹುಡುಗರ್ಗೆ ಹೋಗ್ಬೇಕು. ಇದು ನಮ್ಮ ಉದ್ದೇಶ. ಮತ್ತೆ ತಗೊಂಡಿರುವಂತವ್ರು ಯಾರೇ ತಗೊಂಡಿದ್ರು ಅವನ ಮೇಲೆ ಆಕ್ಷನ್ ಆಗ್ಬೇಕು. ಯಾಕೆ ಆಕ್ಷನ್ ಆಗ್ಬೇಕು ಅಂದ್ರೆ ನೋಡಿ, ಒಬ್ಬ ಕಳ್ತನ ಮಾಡ್ಬಿಟ್ರೆ ಕರ್ಕೊಂಬಂದು ಹೆಂಗ್ ಹೊಡಿತಾರ್ರಿ ಅವ್ರಿಗೆ, ಹೊಡೆದು ಅವನ್ ಕೈಲಿ ಇರು ಬರೋದಲ್ಲ ಬಾಯಿ ಬಿಡ್ಸಿ ಅವನ್ನ ಅಪರಾಧಿಯಾಗಿ ಕೋರ್ಟ್ನಲ್ಲಿ ನಿಲ್ಲಿಸ್ತೀರಿ. ಇಲ್ಲಿ ಅರವತ್ತೊಂದು ಲಕ್ಷ ಆಗೋದಲ್ಲ, ಯಾರನ್ನ ಹೊಣೆ ಮಾಡ್ತೀರಿ ನೀವು? ಯಾರನ್ನ ಕರ್ಕೊಂಬಂದು ನೀವು ಇದ್ ಮಾಡ್ತಾ ಇದ್ದೀರಿ? ಅದಕ್ಕೆ ಕೂಡ್ಲೆ ಅವ್ರು ಯಾರ್ಯಾರು ಇದ್ದಾರು ಅಕೌಂಟ್ ನಲ್ಲಿ, ಅಕೌಂಟಿಂದ ಜಮಾ ಆಗದೆ, ಅಕೌಂಟಿಂದ ಬಿಡುಗಡೆ ಆಗದೆ ಅವನ್ನ ಕರ್ಕೊಂಬಂದು ದಸ್ತಗಿರಿ ಮಾಡಿ ಅವ್ರಿಗೆ ಅವ್ರನ್ನ ತಗೋಗಿ ಜೈಲ್ಗೆ ಹಾಕ್ಬೇಕು. ಒಂದ್ ವೇಳೆ ಜೈಲ್ಗೆ ಹಾಕ್ಲಿಲ್ಲ ಅಂದ್ರೆ ಮುಂದೊಂದು ಒಬ್ಬ ಪ್ರಿನ್ಸಿಪಾಲ್ ಯಾವ್ದೋ ಎಲ್ಲಾ ಕಡೆನೂ ಇರುವಂತವ್ರಿಗೆ ಇದು ದಾರಿ ಆಗುತ್ತೆ. ಹಣ ತಗೊಳಿಕೆ ಏ ಯಾರು ಕೇಳ್ತಾರೆ ಬಿಡು, ಹಣ ತಗೊಳಿಕೆ ದಾರಿ ಆಗುತ್ತೆ. ಆದ್ರಿಂದ ಇದನ್ನ ಕಟ್ನಿಟ್ಟಾಗಿ ಆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಬಿ ಎಸ್ ಪಿ ವತಿಯಿಂದ ಕೇಳ್ಕೊತಾ ಇದೀವಿ.